kl Rahul KKR ಗೆ ಟ್ರೇಡ್ ಆಗ್ತಾ ಇದ್ದಾರೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ. 50% ಆಫ್ IPL fans ಹೇಳ್ತಾ ಇದ್ದಾರೆ, KKR ಗೆ kl Rahul ನ ಅವಶ್ಯಕತೆ ಇದೆ, kl Rahul KKR ಗೆ ಬಂದ್ರೆ ಜಬರ್ದಸ್ತ್ ಟ್ರೇಡ್ ಆಗುತ್ತೆ ಅಂತೇಳಿ. ಆದ್ರೆ ಇನ್ನು 50% ಆಫ್ IPL fans ಹೇಳ್ತಾ ಇದ್ದಾರೆ, kl Rahul last IPL 2025 ಅಲ್ಲಿ DC ಪರ ಸ್ಟ್ಯಾಗರಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೂ DC management KL ರಾಹುಲ್ಗೆ ಬಿಡ್ತಾ ಇದ್ರಂದ್ರೆ ಇಲ್ಲಿ DCಗೆ ಏನಾದ್ರು ಸೆನ್ಸ್ ಇದೆಯಾ ಅಂತೇಳಿ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಆಕ್ಚುಲಿ kl Rahul KKR ಗೆ ಟ್ರೇಡ್ ಆಗೋಕೆ ಕೇವಲ ಎರಡೇ ಎರಡು ಪಾಸಿಬಿಲಿಟಿ ಇದೆ. ಆದ್ರೆ ಈ ಒಂದು ರಿಸ್ಕ್ ಕೆಲಸವನ್ನು KKR management ಮಾಡುತ್ತಾ? That is the biggest question. Finally ಸಾಕಷ್ಟು CSK fans ಕೇಳ್ತಿರುವಂತಹ ಒಂದೇ ಒಂದು ಕ್ವಶನ್, Sanju Samson trade update ಏನಾಯ್ತು? ಇಷ್ಟಕ್ಕೆ ಸಂಜು CSK ಗೆ ಟ್ರೇಡ್ ಆಗ್ತಾ ಇದಾರಾ ಅಥವಾ ಇಲ್ಲ? ಸಂಜು RR ನಲ್ಲಿ ಇರ್ತಾರ ಅಥವಾ ಸಂಜು ಸ್ಯಾಮ್ಸನ್ ಮಿನಿ ಆಕ್ಷನ್ ಗೆ ಬರ್ತಾರ ಅಂತೇಳಿ ಸಾಕಷ್ಟು CSK fans question ಕೇಳ್ತಿದ್ರು. ಸೊ ಫೈನಲ್ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬಂದಿದೆ. ಬಟ್ CSK fans ಈ ಒಂದು ಅಪ್ಡೇಟ್ ನ ಯಾವ ತರ ತಗೊಂತಾರೆ ಗೊತ್ತಿಲ್ಲ. ಇದೊಂದು ಶಾಕಿಂಗ್ ಅಪ್ಡೇಟಾ ಅಥವಾ ಸರ್ಪ್ರೈಸ್ ಅಪ್ಡೇಟಾ ಅಥವಾ ಎಕ್ಸೈಟಿಂಗ್ ಅಪ್ಡೇಟ್ ಅಂತ ಹೇಳಿ ನೀವೇ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಸೊ ಇನ್ನೊಂದು very very most important, so ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ IPL fans Telegram ಚಾನಲ್ಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ IPL 2026 ಬಗ್ಗೆ ಪ್ರತಿಯೊಂದು each and every update fast ಆಗಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಬೇಗ ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟ್ kl Rahul ಅವರ ಬಗ್ಗೆ ಡಿಸ್ಕಸ್ ಮಾಡೋಣ. ನಿನ್ನೆ ಒಂದು ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ, kl Rahul KKR team trade ಮಾಡ್ತಾ ಇದ್ದಾರೆ ಅಂತೇಳಿ ರಿಪೋರ್ಟ್ ಮಾಡಿದ್ರು. ಸರ್ಪ್ರೈಸ್ ಮತ್ತು ಶಾಕಿಂಗ್. ಈಗ kl Rahul ಅವರ ಬಗ್ಗೆ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನಾನು ಟ್ರೇಡ್ ವಿಂಡೋ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಆಕ್ಚುಲಿ ಯಾವಾಗ IPL ಅಲ್ಲಿ ಈ ಒಂದು ಟ್ರೇಡ್ ವಿಂಡೋ ಬಂತು, ಅವಾಗ್ಲಿಂದ ಸಾಕಷ್ಟು IPL team ದವರಿಗೆ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಯಾವುದೇ ಒಂದು ಪ್ಲೇಯರ್ನ ಯಾವುದೇ ಒಂದು ಟೀಮು ಮಿನಿ ಆಕ್ಷನ್ ಅಥವಾ ಮೆಗಾ ಆಕ್ಷನ್ ಅಲ್ಲಿ ಸಾಕಷ್ಟು ಕಷ್ಟಪಟ್ಟು, ಸಾಕಷ್ಟು ಪ್ಲಾನ್ಸ್ ಮಾಡಿ, ಸಾಕಷ್ಟು ಎಫರ್ಟ್ ಹಾಕಿ ಮತ್ತು ಸಾಕಷ್ಟು ಸ್ಟ್ರಾಟಜಿ ಮಾಡಿ ಒಂದು ಪ್ಲೇಯರ್ ನ ಮಿನಿ ಆಕ್ಷನ್ ಅಥವಾ ಮೆಗಾ ಆಕ್ಷನ್ ಅಲ್ಲಿ ಬೈ ಮಾಡ್ತಾರೆ. ಅದು ಒಂಬತ್ತು ಟೀಮ್ಗಳ ಜೊತೆ ಪೈಪೋಟಿ ಬಿದ್ದು ಆ ಪ್ಲೇಯರ್ ನ ಪಿಕ್ ಮಾಡ್ತಾರೆ, ಟೀಮ್ ಅಲ್ಲಿ ತಗೋತಾರೆ.
ಅವಾಗ ಯಾವುದೇ ಒಂದು ಪ್ಲೇಯರ್ ಯಾವುದೇ ಒಂದು ಟೀಮ್ಗೆ ಸೂಪರ್ಬ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಆ ಟೀಮು ಆ ಪ್ಲೇಯರ್ ಮೇಲೆ ಭರವಸೆ, ನಂಬಿಕೆ ಬರುತ್ತೆ. ಆದ್ರೆ ಯಾವುದೇ ಬೇರೆ ಟೀಮ್ ಬಂದ್ ಕೇಸಿ ನಮ್ಗೆ ಈ ಪ್ಲೇಯರ್ ಬೇಕಪ್ಪ ಅಂತೇಳಿ ಟ್ರೇಡ್ ಪ್ರಪೋಸಲ್ ನ ಕಳಿಸಿದ್ರೆ ಆ ಟೀಮು ಅದನ್ನ ರಿಜೆಕ್ಟ್ ಮಾಡೋಕೆ ರೆಡಿ ಇರುತ್ತೆ. ಆದ್ರೆ ಪ್ಲೇಯರೇ ಹೋಗಕ್ಕೆ ರೆಡಿ ಇದ್ರೆ ಅವಾಗ ಟೀಮ್ ಏನ್ ಮಾಡಕ್ ಆಗುತ್ತೆ ಗುರು? This is unfair ಮತ್ತು ಇದು ನ್ಯಾಯನ? ನನ್ನ ವ್ಯೂನ ಮೇಲೆ ಈ ಒಂದು ಟ್ರೇಡ್ ವಿಂಡೋ ಆಕ್ಚುಲಿ IPL ಅಲ್ಲಿ ಇರಲೇಬಾರದು ಅಂತ ನನ್ನ ವ್ಯೂ. ಬಟ್ IPL fans ನೀವೇನಂತೀರ? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ. ಇದು ಆಕ್ಚುಲಿ ಸ್ಟಾರ್ಟ್ ಆಗಿದ್ದು ಹಾರ್ದಿಕ್ ಪಾಂಡ್ಯ ಅವರಿಂದ. ಆ ಟೈಮಲ್ಲಿ ಅದು ಮಾತ್ರ ಬಿಗ್ಗೆಸ್ಟ್ ಸರ್ಪ್ರೈಸ್. ಯಾರಾದ್ರೂ ಥಿಂಕ್ ಮಾಡಿದ್ರ ಹಾರ್ದಿಕ್ ಪಾಂಡ್ಯ ಅವರು ಚಾಂಪಿಯನ್ ಆದಾಗ ನೆಕ್ಸ್ಟ್ ವರ್ಷ ಮುಂಬೈ ಇಂಡಿಯನ್ಸ್ಗೆ ಟ್ರೇಡ್ ಆಗ್ತಾರೆ ಅಂತೇಳಿ? ನಾನಂತೂ ಸರ್ಪ್ರೈಸ್ ಆಗಿದೆ. ಇಲ್ಲಿ ಆಕ್ಚುಲಿ ಮುಂಬೈ ಇಂಡಿಯನ್ಸ್ ಮತ್ತು ಹಾರ್ದಿಕ್ ಪಾಂಡ್ಯರು ಹ್ಯಾಪಿ. ಆದ್ರೆ ಇವರಿಬ್ಬರ ನಡುವೆ ಬಲಿ ಆಗಿದ್ದು ಅಲ್ಲಿ GT team. ಏನ್ ಮಾಡಕ್ಕಾಗಲ್ಲ, ಒಬ್ಬ ಪ್ಲೇಯರ್ ಹೋಗ್ತೀನಿ ಅಂದ್ರೆ ಅವ್ರನ್ನ ಬಿಡ್ಲೇಬೇಕು. ಸೊ ಇಲ್ಲಿ ಯಾರು ಯಾವ ಟೀಮ್ಗೆ ಇಲ್ಲಿ ಲಾಯಲ್ಟಿ ಆಗಿ ಇರಲ್ಲ. ಅದು ಫಾರ್ ಎಕ್ಸಾಂಪಲ್ ಅಲ್ಲಿ ಓನ್ಲಿ ಲಾಯಲ್ಟಿ ಆಗಿದ್ದು ವಿರಾಟ್ ಕೊಹ್ಲಿ ಅವರು RCBಗೆ ಮತ್ತು ರೋಹಿತ್ ಶರ್ಮಾ ಅವರು ಮುಂಬೈ ಇಂಡಿಯನ್ಸ್ಗೆ, MS Dhoni ಅವರು CSKಗೆ. ಈ ತರ ಪ್ಲೇಯರ್ಸ್ ಇದಾರೆ. ಬಟ್ ಜಾಸ್ತಿ ಪ್ಲೇಯರ್ಸ್ ನನಗೆ ನೆನಪಿಲ್ಲ. ಬಟ್ ನಿಮ್ಗೆ ಯಾರಾದ್ರೂ ನೆನಪಿದ್ರೆ ಕಮೆಂಟ್ ಮಾಡಿ. ಆಕ್ಚುಲಿ ಇಲ್ಲಿ ಲಾಯಲ್ಟಿ ಆಗಿದ್ರೆ ಮಾತ್ರ ಅದು IPL ಅಂತಾರೆ. ಬಟ್ ಈಗ IPL all about business. ನನ್ನ ಪ್ರಕಾರ ನಮ್ಮ BCCIದವರು IPL ಗೆ ಒಂದು ರೂಲ್ ಮಾಡಬೇಕು. ಏನಪ್ಪಾ ಅಂದ್ರೆ ಟ್ರೇಡ್ ವಿಂಡೋದಲ್ಲಿ ಕಂಪ್ಲೀಟ್ಲಿ ನಿರ್ಧಾರ ಅದು ಟೀಮ್ದೇ ಆಗಿರ್ಬೇಕು ಹೊರತಾಗಿ ಪ್ಲೇಯರ್ದು ಆಗಿರಬಾರ್ದು. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಟೀಮು ಅಥವಾ ಯಾವುದೇ ಒಂದು ಪ್ಲೇಯರು ಆ ಟೀಮ್ಗೆ ಸರಿಯಾದ ಬಾಂಡ್ ಇಲ್ಲಪ್ಪ ಅಥವಾ ಸರಿಯಾದ ರಿಲೇಶನ್ಶಿಪ್ ಇಲ್ಲಪ್ಪ ಅಂದ್ರೆ ಆ ಟೀಮು ಆ ಪ್ಲೇಯರ್ನ ಬಿಡಬಹುದು ಅಥವಾ ಆ ಪ್ಲೇಯರು ಆ ಟೀಮ್ಗೆ ಬಿಟ್ಟು ಹೋಗಬಹುದು. ಅಥವಾ ಆ ಟೀಮ್ ಅಲ್ಲಿ ಒಬ್ಬ ಪ್ಲೇಯರ್ ಸರಿಯಾದ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲಪ್ಪ ಅಂದ್ರೆ ಅವಾಗ ಆ ಟೀಮು ಆ ಪ್ಲೇಯರ್ನ ಟ್ರೇಡ್ ಮಾಡಬಹುದು. ಅದು ಬಿಟ್ಕೇಸಿ ಈಗ ನಾನು ಸಿಕ್ ಸಿಕ್ಕಂಗೆ ನಾನು ಬೇರೆ ಟೀಮ್ಗೆ ಹೋಗ್ತೀನಿ ಅಂದ್ರೆ ಅದನ್ನ ಅಲೋ ಮಾಡಬಾರ್ದು. ಸೊ ನೀವೇನಂತೀರ IPL fans? ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ನಾವಿಲ್ಲಿ KL Rahul ಅವರ ಬಗ್ಗೆ ಡಿಸ್ಕಸ್ ಮಾಡೋಣ. ಸ್ಟಿಲ್ ಇದು ಅಫಿಷಿಯಲಿ ಕನ್ಫರ್ಮೇಶನ್ ಆಗಿಲ್ಲ. ಜಸ್ಟ್ ಟೈಮ್ಸ್ ಆಫ್ ಇಂಡಿಯಾ ರಿಪೋರ್ಟ್ ಮಾಡಿದೆ, KKR team approach ಮಾಡಿದ್ದಾರೆ DCಗೆ ಅಂತೇಳಿ. But it's all about KL Rahul ಅವರ ಮೇಲೆ ಡಿಪೆಂಡ್ ಆಗಿದೆ. KL Rahul ಈ ಒಂದು ಡೀಲ್ ನ ಅಗ್ರಿ ಮಾಡಿದ್ರೆ ಅವರು KKR ಗೆ ಆಡ್ತಾರೆ. ಇಲ್ಲಪ್ಪ, ನಾನು DC ಬಿಟ್ಟು ಬರಲ್ಲಪ್ಪ ಅಂದ್ರೆ ಅವಾಗ DC ಅಲ್ಲಿ ಆಡ್ತಾರೆ. ಬಟ್ ಇದಕ್ಕೆ ಒಂದು ಮೇನ್ ಸಾರಥಿ ಯಾರಪ್ಪ ಅಂದ್ರೆ, if suppose KL Rahul KKR ಗೆ ಹೋಗ್ಬೇಕಂದ್ರೆ ಅದು ಓನ್ಲಿ ಇವರೊಬ್ಬರಿಂದ ಮಾತ್ರ ಸಾಧ್ಯ. ಯಾರಪ್ಪ ಅಂದ್ರೆ ಅದು KKR ನ ಅಸಿಸ್ಟೆಂಟ್ ಕೋಚ್ ಅಭಿಷೇಕ್ ನಾಯರ್ ಅವರಿಂದ ಮಾತ್ರ ಸಾಧ್ಯ. ಯಾಕೆಂದ್ರೆ ಇವರು KL Rahul struggling time ಅಲ್ಲಿ ಅಭಿಷೇಕ್ ನಾಯರ್ ಸಾಕಷ್ಟು ಹೆಲ್ಪ್ ಅನ್ನು ಮಾಡಿದ್ದಾರೆ ಮತ್ತು ಸಾಕಷ್ಟು ಟ್ಯಾಕ್ಟಿಕ್ ನ ಕೊಟ್ಟಿದ್ದಾರೆ ಮತ್ತು ತುಂಬಾ ಒಳ್ಳೆ ಬಾಂಡ್ ಇದೆ ಅಭಿಷೇಕ್ ನಾಯರ್ ಮತ್ತು KL Rahul ಅವ್ರದ್ದು. If suppose Abhishek Nair KL ರಾಹುಲ್ಗೆ ಏನಾದ್ರು ರಿಕ್ವೆಸ್ಟ್ ಮಾಡಿದ್ರೆ ಡೆಫಿನೆಟ್ ಆಗಿ ಈ ಒಂದು ಟ್ರೇಡ್ ಆಗುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ IPL ನಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಫಾರ್ ಎಕ್ಸಾಂಪಲ್, ಹಾರ್ದಿಕ್ ಪಾಂಡ್ಯ ಒಂದು ಬೆಸ್ಟ್ ಎಕ್ಸಾಂಪಲ್. ಆದ್ರೆ ನಮ್ಗೆ ಒಂದು ಕ್ಲಾರಿಟಿ ಬರೋದು ಅದು ಸೆಪ್ಟೆಂಬರ್ ಮಂತ್ ಅಲ್ಲಿ. ಯಾಕಂದ್ರೆ ಎಲ್ಲಾ ಟೀಮ್ ದವರು ಆ ಒಂದು ರಿಟೆನ್ಷನ್ ಪ್ಲೇಯರ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಆ ಟೈಮಲ್ಲಿ ನಮಗೆ ಬಿಗ್ಗೆಸ್ಟ್ ಸರ್ಪ್ರೈಸ್ ಬರೋದು ಗ್ಯಾರಂಟಿ. ಜಸ್ಟ್ kl Rahul ಅಷ್ಟೇ ಅಲ್ಲ, ಸಂಜು ಸ್ಯಾಮ್ಸನ್ ಆಗಲಿ ಮತ್ತು ಸಾಕಷ್ಟು ಟ್ರೇಡ್ ಆಗುವಂತಹ ಚಾನ್ಸ್ ಇದೆ. ಅದು ಸೆಪ್ಟೆಂಬರ್ ಮಂತ್ ಅಲ್ಲಿ ಪಕ್ಕ 3 ಟು 4 ಟ್ರೇಡ್ ಆಗುವಂತಹ ಚಾನ್ಸ್ ಇದೆ. ಪ್ರತಿಯೊಬ್ಬ IPL fans surprise ಆಗೋದು ಗ್ಯಾರಂಟಿ. ಈಗ kl Rahul ಅವರ ಬಗ್ಗೆ ಹೇಳ್ಬೇಕಾದ್ರೆ, KKR ಗೆ kl Rahul ಅವಶ್ಯಕತೆ ಇದೆ, ಅವರು ಟ್ರೇಡ್ ಮಾಡ್ತಾರೆ. ಆದ್ರೆ ಯಾವ ರೀಸನ್ ಮೇಲೆ DC management kl Rahul ನ ಬಿಡ್ತಾರೆ ಗುರು? ಸ್ಟ್ಯಾಗರಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೂ DC management ಬಿಡ್ತಾರೆ ಅಂದ್ರೆ ಅವರಿಗೆ ಏನಾದ್ರು ಸೆನ್ಸ್ ಇದೆ ಅಂತೇಳಿ ಕಮೆಂಟ್ಸ್ ಮಾಡಬಹುದು. But it's all about business. So definite ಆಗಿ ನನ್ನ ವ್ಯೂನ ಮೇಲೆ ಇಲ್ಲಿ KKR ನಲ್ಲಿ ಯಾವ ಯಾವ ಪ್ಲೇಯರ್ಗೆ ಬಿಡ್ತಾರೆ ಗೊತ್ತಿಲ್ಲ. ಆಕ್ಚುಲಿ ಅಲ್ಲಿ ವೆಂಕಟೇಶ್ ಅಯ್ಯರ್ ಇದ್ದಾರೆ, but I don't think so ಇಲ್ಲಿ DC management Venkatesh ಅಯ್ಯರ್ಗೆ ಟ್ರೇಡ್ ಮಾಡ್ತಾರ, ನನಗೆ ಯಾಕೋ ಅನಿಸ್ತಾ ಇಲ್ಲ. ಆದ್ರೆ ಇಲ್ಲಿ ಮೇ ಬಿ ರಿಂಕು ಸಿಂಗನ ಅಥವಾ ಆಂಡ್ರೆ ರಸಲ್ ನ ಕೇಳ್ತಾರ. ರಸಲ್ KKR ನ ಬಿಟ್ಟು ಬರಲ್ಲ, ಯಾಕೆಂದ್ರೆ ಲಾಯಲ್ಟಿ ಮ್ಯಾಟರ್. ಏನಿದ್ರು ಆಂಡ್ರೆ ರಸಲ್ KKR ನಲ್ಲಿ ಅವರು ರಿಟೈರ್ಮೆಂಟ್ ನ ತಗೋದು. ಸೊ ಅದೇ ರೀತಿಯಾಗಿ DC ಅಲ್ಲಿ ಫಿನಿಶರ್ಸ್ ಇದ್ದಾರೆ, ಅಶುತೋಷ್ ಶರ್ಮಾ ಇದ್ದಾರೆ ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಇದ್ದಾರೆ. ಸೊ ಮೇ ಬಿ ರಿಂಕು ಸಿಂಗ್ ಹೋಗುವಂತ ಚಾನ್ಸ್ ಇದೆ ಅಥವಾ ಏನಾದ್ರು ಕ್ಯಾಶ್ ಡೀಲ್ ಆಗುತ್ತೆ ಅಂತೇಳಿ ವೇಟ್ ಮಾಡಮ. ಬಟ್ ನನ್ನ ವ್ಯೂನ ಮೇಲೆ ಇದಕ್ಕೊಂದೇ ಕ್ಲಾರಿಟಿ ಬರೋದು, ಅದು ಸೆಪ್ಟೆಂಬರ್ ಮಂತ್ ಅಲ್ಲಿ. ಅಲ್ಲಿವರೆಗೂ ವೇಟ್ ಮಾಡೋಣ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? kl Rahul KKR ಅಥವಾ kl Rahul DCನ? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ನಾವು ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ಡಿಸ್ಕಸ್ ಮಾಡೋಣ. ಕೆಲವೊಬ್ರು IPL fans comment ಮಾಡಿದ್ರು, ಏನು ಗುರು, ಸಂಜು ಸ್ಯಾಮ್ಸನ್ CSK trade ಆಗಿದ್ದಾರೆ ಅಂತೇಳಿ ಅಪ್ಡೇಟ್ ಕೊಟ್ಟಿದೆ, ಆದ್ರೆ ಅಪ್ಡೇಟ್ ಎಲ್ಲಿದೆ? ಇಷ್ಟಕ್ಕೆ ನೀನು ಹೇಳಿದ್ದು ಫೇಕ್ ಅಂತೇಳಿ ಕಮೆಂಟ್ ಮಾಡಿದ್ರು. ಆಕ್ಚುಲಿ ಲೇಟೆಸ್ಟ್ ಒಂದು ಹ್ಯೂಜ್ ಅಪ್ಡೇಟ್ ಬಂದಿದೆ. ನಾನು ಏನೇ ಅಪ್ಡೇಟ್ ಕೊಟ್ರು ಅದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿರುತ್ತೆ ಗುರು. ಆದ್ರೆ ಸ್ವಲ್ಪ ಟೈಮ್ ತಗುತ್ತೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋಕೆ. ಆದ್ರೆ ಶೋರ್ ಶಾಟ್ ಏನಪ್ಪಾ ಅಂದ್ರೆ, ಲೇಟೆಸ್ಟ್ ಆಗಿ ಸಂಜು ಸ್ಯಾಮ್ಸನ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಎಲ್ಲಿ? ಮಲಯಾಳಂ ಮೀಡಿಯಾದಲ್ಲಿ. ಸೊ ರಿಪೋರ್ಟರ್ ಒಂದು ಕ್ವಶನ್ ಕೇಳ್ತಾರೆ, "Are you going to CSK in IPL 2026?" ಅಂತ ಕ್ವಶನ್ ಕೇಳ್ತಾರೆ. ಈ ಕ್ವಶನ್ಗೆ ಸಂಜು ಸ್ಯಾಮ್ಸನ್ ಕ್ಲಿಯರ್ ಕಟ್ ಆಗಿ ಆನ್ಸರ್ ಮಾಡಿದ್ದಾರೆ. "I don't want to disclose anything" ಅಂತೇಳಿ ಸ್ಮೈಲ್ ಮುಖಾಂತರ ಆನ್ಸರ್ ಮಾಡಿದ್ದಾರೆ. ಇಲ್ಲಿ ಒಂದು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ, ಯಾವುದೇ ಒಂದು ಪ್ಲೇಯರ್ಗೆ ಈ ತರ ಕ್ವಶನ್ ಕೇಳಿದ್ರೆ ಯಾವುದೇ ಒಂದು ಪ್ಲೇಯರ್ "It just rumour" ಅಂತೇಳಿ ಆನ್ಸರ್ ಮಾಡ್ತಾ ಇದ್ರು. ಬಟ್ ಸಂಜು ಸ್ಯಾಮ್ಸನ್ ನಾನು ಅದನ್ನ ಈಗಲೇ ಓಪನ್ ಆಗಿ ಮಾತಾಡಲ್ಲ ಅಂತೇಳಿ ಒಂದು ಬಿಗ್ ಹಿಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ಡೆಫಿನೆಟ್ ಆಗಿ CSK fans, ನನ್ನ ಕಡೆಯಿಂದ ಒಂದೇ ಒಂದು ಮಾತು, ಸೆಪ್ಟೆಂಬರ್ ಮಂತ್ ಅಲ್ಲಿ ವಿತ್ ಇನ್ ಆಫ್ ಯಾವಾಗ ಪ್ಲೇಯರ್ಸ್ ನ ರಿಟೆನ್ಷನ್ ಅನೌನ್ಸ್ಮೆಂಟ್ ಮಾಡ್ತಾರೋ, ವಿತ್ ಇನ್ ಆ ಫ್ರಾಕ್ಷನ್ ಸೆಕೆಂಡ್ ಅಲ್ಲಿ CSK management official ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ, ಸಂಜು ಸ್ಯಾಮ್ಸನ್ CSK ಗೆ ಟ್ರೇಡ್ ಆಗಿದ್ದಾರೆ ಅಂತೇಳಿ. ಇದು ಮಾತ್ರ 100% ಶೋರ್ ಶಾಟ್. ಇಷ್ಟೆಲ್ಲ ಹೇಳಿದ್ರು ಕೆಲವೊಬ್ರು IPL fans ಇರ್ತಾರೆ, ನಾವು ನಂಬಂಗಿಲ್ಲ, ಪ್ರೂಫ್ ಬೇಕು ನಮಗೆ, ವಿತೌಟ್ ಪ್ರೂಫ್ ಇಲ್ದೇನೆ ನಾವು ಯಾವುದು ನಂಬಂಗಿಲ್ಲ, ಫೇಕ್ ಫೇಕ್ ಅಂತೇಳಿ ಕಮೆಂಟ್ಸ್ ಮಾಡಬಹುದು. ನಾನು ಸಾಕಷ್ಟು ಬಾರಿ ನೋಡಿದೀನಿ. ಸೊ ನಿಮಗೆ ಪ್ರೂಫ್ ಬೇಕು, Sanju Samson ಮಾತಾಡಿದ ವಿಡಿಯೋ ಬೇಕಪ್ಪ ಅಂದ್ರೆ ಕಮೆಂಟ್ಸ್ ಮಾಡಿ. ನೀವು ಎಷ್ಟು ಕಮೆಂಟ್ಸ್ ಮಾಡ್ತಿರೋ, ಡಿಮ್ಯಾಂಡ್ ಮಾಡ್ತಿರೋ, ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಆ ಒಂದು ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಆ ಒಂದು ವಿಡಿಯೋ ನೋಡಿ, ಅವಾಗ ನಂಬಿ ಗುರು. ಅಲ್ಲಿವರೆಗೆ ನಂಬಕ್ಕೆ ಹೋಗಬೇಡಿ. ಆದ್ರೆ ಆ ಒಂದು ವಿಡಿಯೋ ಮಲಯಾಳಂನಲ್ಲಿದೆ. ಸೊ ನೀವು ಗೂಗಲ್ ಅಲ್ಲಿ ಅದನ್ನ ಟ್ರಾನ್ಸ್ಫರ್ ಮಾಡಿ ಅದರ ಅರ್ಥ ನೋಡಬಹುದು. ಸೊ ಹೋಪ್ ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆಗಿದೆ ಅಂತ ಅರ್ಥ ಮಾಡಿಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಏನೇ ಡೌಟ್ಸ್ ಇದ್ರು ಎಲ್ಲ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡೋ ಜವಾಬ್ದಾರಿ ನಂದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.